ಎಲ್ಲ ವೀಕ್ಷಕರೇ, Asapa Times ಸ್ವಾಗತ. ಇವತ್ತಿನ ಬಿಗ್ ಬಾಸ್ ಇದೊಂದು ಪ್ರೋಮೋ ನೋಡ್ತಾ ಇದ್ದೆ. ಸೀರಿಯಸ್ ಆಗಿ ಕಾಣಿಸ್ತಾ ಇದೆ. ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಎರಡು ತಂಡಗಳಾಗಿ ವಿಂಗಡಣೆ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಅದರಲ್ಲಿ ಒಂದು ಕಡೆ ಅಶ್ವಿನಿ ಗೌಡರವರು, ಇನ್ನೊಂದು ಕಡೆ ಗಿಲ್ಲಿ ನಟ. ಇವರಿಬ್ಬರು ಉಸ್ತುವಾರಿಗಳು. ಬಹುಶಃ ನಿನ್ನೆ ಇವರಿಬ್ಬರಿಗೂ ಮನೆ ಮನೆಯಿಂದ ಒಂದೊಂದು ಪಟ್ಟ ಸಿಕ್ಕಿದೆಯಲ್ಲ, ಒಬ್ರು ಗುಲಾಮ, ಇನ್ನೊಬ್ರು ಯಾವುದೋ ತಪ್ಪುಗಳನ್ನು ಮಾಡೋರು. ಸೊ ಅದರ ಆಧಾರದ ಮೇಲೆ ಬಿಗ್ ಬಾಸ್ ಅವರಿಗೆ ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಅದು ಇವತ್ತಿನ ಎಪಿಸೋಡ್ ನೋಡಬೇಕು. ಬಟ್ ಆ ಪ್ರೋಮೋದಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಕಾವ್ಯ ನೀರು ಎರಚುವಾಗ ಅದನ್ನು ಇವರು ಅಭಿ ಅವರು ಕಾಲಿಂದ ಬಕೆಟ್ ಅನ್ನ ದೂಡ್ತಾರೆ. ಆವಾಗ ಗಿಲ್ಲಿ ನಟ ಹೇಳ್ತಾರೆ, ನೀವು ಬಕೆಟ್ ದೂಡಬಾರ್ದು ಅಂತ. ಆಗ ಅಶ್ವಿನಿ ಮೇಡಮ್ ಬಂದು ಗಿಲ್ಲಿ ನಟಂಗೆ ಬೈತಾರೆ, ನೀನ್ ಸರಿಯಾಗಿ ಉಸ್ತುವಾರಿ ಮಾಡಬೇಕು ಹಂಗೆ ಹಿಂಗೆ ಅಂತ. ಪ್ರತಿ ಸಲ ಗಿಲ್ಲಿ ವಿಚಾರ ಅಂತ ಬಂದಾಗ ಅಶ್ವಿನಿ ಮೇಡಮ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಏ ಹೋಗೋ, ಮುಚ್ಕೊಂಡಿರೋ, ಸುಮ್ಮನಿರೋ, ಈ ತರದ ಪದ ಬಳಕೆ ಮಾಡ್ತಾರೆ. ಸೊ ನಿನ್ನೆ ಈ ಪ್ರೋಮೋದಲ್ಲೂ ಕಂಡಿದ್ದು, ಇನ್ನು ಏನ್ ನಡೆದಿದೆ ಅನ್ನೋದನ್ನ ನಾವು ಎಪಿಸೋಡ್ ನೋಡ್ಬಿಟ್ಟೆ ಮಾತಾಡಬೇಕು. ಬಟ್ ಪ್ರೊಮೋದ ವಿಚಾರವನ್ನು ನಾವಿಲ್ಲಿ ಹೇಳಲೇಬೇಕು. ನೀನು ಹೋಗಮ್ಮ ಅಂತ ಗಿಲ್ಲಿ ಹೇಳ್ತಾನೆ. ಅದು ಅಶ್ವಿನಿ ಮೇಡಮ್ ಅವರಿಗೆ ಸ್ವಲ್ಪ ಪಿತ್ತ ನೆತ್ತಿಗೇರಿದೆ. ಸೊ ಅಲ್ಲಿ ಜಗಳ ನಡೀತಿದೆ, ಏನು ನೀನು ನೀನು ಅಂತೀಯ ಅಂತ. ನನಗೆ ನೋಡೋ ಪ್ರಕಾರ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ನೀನು ನೀನು ಅಂತಾನೆ ಹೇಳ್ಕೊತಾರೆ. ಸೊ ವಯಸ್ಸಿನ ಆಧಾರದಲ್ಲಿ ನೀನು ಅಂದ್ರೂ ಅಲ್ಲಿ ಹಳ್ಳಿ ಕಡೆಲ್ಲ ದೊಡ್ಡವ್ರಿಗೂ ನೀನು ತಾನು ಅನ್ನೋದೆಲ್ಲ ಮಾಮೂಲಿ. ನೀನು ಹೋಗಿ ಅಂದರೆ ಬೇರೆ ವಿಚಾರ, ನೀನು ಹೋಗಮ್ಮ ಅಂತ ಹೇಳಿದ್ದಾನೆ. ಸೊ ಅದು ಅಲ್ಲಿ ಸ್ಲ್ಯಾಂಗ್ ಆಗಿ ಬರುತ್ತೆ. ಸೊ ಎಲ್ಲ ಟೈಮಲ್ಲೂ ಕೂಡ ಯಾರಾದ್ರೂ ಅಷ್ಟೇ, ಈಗ ನಮಗೆ ಏನು ಪ್ರತಿ ಸಲ ಮರ್ಯಾದೆ ಕೊಡೋದೆ, ಏ ಹೋಗೋ ನೀನು, ಮುಚ್ಕೊಂಡಿರೋ, ಹಂಗಿರೋ, ಬಾಯಿ ಮುಚ್ಚು ಅಂತೆಲ್ಲ ಹೇಳ್ತಾ ಇದ್ರೆ ಒಂದು ರೇಂಜ್ವರೆಗೂ ತಡ್ಕೋತಾರೆ. ಏನು ಬಿಗ್ ಬಾಸ್ ಮನೆ ಅಂದರೆ ಅಲ್ಲಿ ಹೋಗಿ ಪರಿಚಯ ಆದವರಷ್ಟೇ. ಅದ್ರ ಆಚೆಗೆ ಅವರು ಲೈನನ್ನು ಏನಾದ್ರು ಕ್ರಾಸ್ ಮಾಡಿದ್ರೆ ಎದುರುಗಡೆ ಇರೋರು ಕೂಡ ಅದೇ ಥರ ಮಾತಾಡ್ತಾರೆ. ಸೊ ಆ ಥರದ್ದೊಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡಬೇಕು ಏನು ವಿಚಾರ ಅಂತ. ಬಟ್ ಸಾಮಾನ್ಯವಾಗಿ ಇರೋ ಥರನೇ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ಲು ಜನ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಖುಷಿಯಾಗಿದೆ, ಅದೇ ಥರ ಆಗಬೇಕು. ಕೆಲವೊಂದು ಜನ ಅಶ್ವಿನಿ ಮೇಡಮ್ಗೆ ಸಪೋರ್ಟ್ ಮಾಡಿದ್ರು. ಬಹುತೇಕ ಜನರ ಅಭಿಪ್ರಾಯ ಹೇಗಿದೆ ಅಂತ ಹೇಳಿದ್ರೆ, ಅವ್ರು ಮಾತ್ರ ಯಾರಿಗೆ ಬೇಕಾದರೂ ಏನು ಅನ್ಬೋದು, ಹೇಗೆ ಬೇಕಾದರೂ ಮಾತಾಡ್ಬೋದು, ಯಾವ ಪದ ಬೇಕಾದರೂ ಬಳಸ್ಬೋದು. ಅವ್ರಿಗೆ ಯಾರಾದರೂ ಏಕವಚನದಲ್ಲಿ ಮಾತಾಡಿದ್ರೆ ಅವರು ಈ ಥರ ನಿಮ್ಮ ಯೋಗ್ಯತೆ, ವ್ಯಕ್ತಿತ್ವ ಇದರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸೊ ವ್ಯಕ್ತಿತ್ವ, ಯೋಗ್ಯತೆ ಅನ್ನೋದೆಲ್ಲ ಬರೀ ಒಬ್ರಿಗೆ ಮಾತ್ರ ಇರೋದಾ, ಬೇರೆ ಯಾರಿಗೂ ಇಲ್ವಾ ಅನ್ನೋ ರೀತಿಯಲ್ಲಿ ಪ್ರಶ್ನೆಗಳು ಬರ್ತಾ ಇದೆ. ಸೊ ಒಂದು ಲೆಕ್ಕದಲ್ಲಿ ಅದು ಕೂಡ ಸರಿನೇ. ಇಬ್ಬರಿಗೂ ಅಲ್ಲಿ ಏನು ಅದ್ರ ಒಳಗಡೆ ಏನಿರ್ತಾರೆ, ಎಲ್ರಿಗೂ ವ್ಯಕ್ತಿತ್ವ ಅನ್ನೋದಿದೆ, ಅವರೆಲ್ಲ ವ್ಯಕ್ತಿತ್ವದ ಆಟ ಆಡ್ಲಿಕ್ಕೇನೆ ಹೋಗಿರೋದು. ಸೊ ಪ್ರತಿಯೊಬ್ಬರಿಗೂ ನಾವು ಮಾತಾಡುವಾಗ ನಮಗೆ ಕೋಪ ಬಂದಾಗ ಮಾತ್ರ ನಾವು ಏನು ಬೇಕಾದರೂ ಮಾತಾಡ್ಬೋದು, ನಾನು ವಯಸ್ಸಲ್ಲಿ ದೊಡ್ಡವನು ಇಲ್ಲ ಅನುಭವದಲ್ಲಿ ದೊಡ್ಡವಳು ಅಂತ ಹೇಳ್ಬಿಟ್ಟು ಏನು ಬೇಕಾದರೂ ಮಾತಾಡ್ಬೋದು. ಸಣ್ಣವ್ರು ಹಂಗೆಲ್ಲ ಮಾತಾಡಬಾರ್ದು ಅಂದ್ರೆ ಆಗಲ್ಲ. ಸಣ್ಣವರಿಗೆ ನಾವೇನಾದರೂ ಮರ್ಯಾದೆ ಕೊಟ್ಟು ಅದೇ ರೀತಿ ಪ್ರೀತಿಯಲ್ಲಿ ಮಾತಾಡಿಸಿದ್ರೆ ಅವರು ಅದೇ ರೀತಿ ನಮಗೆ ಮರ್ಯಾದೆನೂ ಕೊಡ್ತಾರೆ, ಗೌರವವನ್ನು ಕೊಡ್ತಾರೆ. ಇಲ್ಲ ಅಂತಂದ್ರೆ ಯಾರು ಯಾರಿಗೆ ಕೊಡ್ತಾರಲ್ವಾ. ಇದು ಇವತ್ತಿನ ಪ್ರೋಮೋ ವಿಡಿಯೋ. ಆದರೆ ಆ್ಯಕ್ಚುಲಿ ವಿಡಿಯೋ ಇನ್ನೊಂದಿದೆ. ಮೊನ್ನೆ ಸುದೀಪ್ ಸರ್ ಏನ್ ಎಪಿಸೋಡ್ ಮಾಡಿದ್ರು, ಅವಾಗ ಧ್ರುವಂತಿಗೆ ಒಂದು ಚಾನ್ಸ್ ಅನ್ನು ಕೊಡ್ತಾರೆ. ಯಾಕೆಂತ ಹೇಳಿದ್ರೆ ಅದರ ಆ ವೀಕಲ್ಲಿ ಧ್ರುವಂತ ಏನ್ ಮಾತಾಡಿರ್ತಾರೆ, ನನಗೆ ರಕ್ಷಿತನ ಮುಖವಾಡವನ್ನು ಬಯಲು ಮಾಡಬೇಕು, ಸುದೀಪ್ ಸರ್ ಅದಕ್ಕೆ ಸ್ಪೇಸ್ ಕೊಡಲ್ಲ, ಸೊ ಆತರ ಏನಾದ್ರು ಸ್ಪೇಸ್ ಕೊಟ್ರೆ ನಾನು ಖಂಡಿತ ಮಾತಾಡ್ತೀನಿ ಅಂತ. ಸೊ ಅದನ್ನ ಆ ವಿಟಿಯನ್ನು ಹಾಕ್ಬಿಟ್ಟು ಸುದೀಪ್ ಸರ್ ಹೇಳ್ತಾರೆ, ಧ್ರುವಂತ್ ನಿಮ್ಗೆ ಒಂದು ಟೈಮ್ ಇದೆ ಇವಾಗ, ನೀವು ಮಾತಾಡಿ ಅಂತ. ಇಲ್ಲ ಸರ್ ಅಂತಾರೆ. ಇಲ್ಲ ನಾನು ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ನಿಮ್ಮ ಹತ್ರ ಹೇಳ್ತಾ ಇರೋದು ಮಾಡಿ ಅಂತ ಹೇಳ್ತಾರೆ. ಸೊ ಏನಿಲ್ಲ, ಅವರಿಗೆ ಅದೇ ಹಾಡು ಅದೇ ರಾಗವನ್ನು ಹೇಳ್ತಾರೆ ಸರ್, ಅವರು ಫೇಕು, ಅವ್ರ ನಾಟಕ ಹಂಗೆ ಹಿಂಗೆ ಅಂತ. ಅದಕ್ಕೆ ಸುದೀಪ್ ಸರ್ ಹೇಳ್ತಾರೆ, ನಿಮ್ಗೆ ಸಂಬಂಧಗಳನ್ನ ಕಟ್ಟಿಕೊಂಡಿದ್ದೆ ನೀವು, ಅಣ್ಣ ತಂಗಿ ಸಂಬಂಧವನ್ನು ಕಟ್ಕೊಂಡಿದ್ದೆ ನೀವು, ನಿಮ್ಗೆ ಆಗಲ್ಲ ಅಂದ್ರೆ ದೂರ ಇರಿಪ್ಪ, ಅದ್ರಲ್ಲಿ ಏನ್ ನೀವು ತಲೆ ಕೆಡಿಸ್ಕೊತೀರಾ, ನಿಮ್ಗೆ ಅವ್ರು ಸರಿ ಕಾಣಿಸಲ್ವಾ, ಫೇಕ್ ಅನ್ಸಲ್ವಾ, ನೀವು ಯಾವ ಆ ಕಡೆ ಹೋಗ್ತಾ ಇದ್ದೀರಾ, ಅವ್ರ ಕಡೆ ಯಾಕೆ ಗಮನ ಕೊಡ್ತಾ ಇದ್ದೀರಾ, ನೀವು ನಿಮ್ಮ ಆಟವನ್ನ ಆಡಿ. ಕರೆಕ್ಟ್ ಆಗಿ ಹೇಳ್ದಾರಲ್ವಾ? 24 ಗಂಟೆ ರಕ್ಷಿತಾ ಎಲ್ಲಿ ನಿಂತ್ರು ಬಿಗ್ ಬಾಸ್ ಕ್ಯಾಮರಾ ಫೋಕಸ್ ಮಾಡೋ ಧ್ರುವಂತ್ ಫೋಕಸ್ ಮಾಡಿ ಫೋಕಸ್ ಮಾಡಿ ಇಲ್ಲ ಸಲ್ಲದೆಲ್ಲ ಮಾತಾಡ್ತಾ ಇರ್ತಾರೆ, ಯಾಕೆ ಬೇಕು? ಅದನ್ನ ಸುದೀಪ್ ಸರ್ ಸರಿಯಾಗಿ ಹೇಳಿದ್ದಾರೆ. ಆದ್ರೆ ಧ್ರುವಂತಿಗೆ ಅದೇನಂತ ಹೇಳಿದ್ರೆ ಒಂಥರ ಅಷ್ಟು ಸರಿ ಕಾಣಿಸಿಲ್ಲ. ಆದ್ರೂ ಅಲದಾಡ್ಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ರು. ಆ ನಂತರ ರಿಷಿಕಾ ವಿಚಾರದಲ್ಲಿ ಧ್ರುವಂತನ ಸ್ವಲ್ಪ ಮೇಲೆ ಕೆತ್ತಿದ್ರಲ್ಲ, ಯೋಗ್ಯತೆ ಅದು ಇದು ಅಂತೆಲ್ಲ ಸ್ವಲ್ಪ ಉಬ್ಬಿದ್ರು ಧ್ರುವಂತ ಅವರು. ಆ ನಂತರ ಇನ್ನೊಂದು ಚಾನ್ಸ್ ಕೊಡ್ತಾರೆ ಸುದೀಪ್ ಸರ್, ಯಾವುದು ಈ ಉಪೇಂದ್ರ ಸರ್ ಅವರ ಕಲ್ಪನಾ ಮೂವಿಯಲ್ಲಿ ಎಂತ ಗೊತ್ತುಂಟ ನಾನು ಕಾಂತ ಅನ್ನೋ ರೀತಿಯಲ್ಲಿ ಒಂದು ಆಕ್ಟ್ ಮಾಡಿದ್ರಲ್ಲ, ಸೊ ಅದನ್ನ ರೀಕ್ರಿಯೇಟ್ ಮಾಡ್ಲಿಕ್ಕೆ ಹೇಳಿದ್ರು. ರೀಕ್ರಿಯೇಟ್ ಮಾಡ್ಲಿಕ್ಕೆ ಹೇಳುವಾಗ ಆ ವೀಟಿಯನ್ನು ಹಾಕಿರ್ತಾರೆ. ವೀಟಿ ಯಾವ ತರ ಇರುತ್ತೆ ಅಂತ ಅಲ್ಲಿವರೆಗೂ ರಕ್ಷಿತಾ ಶೆಟ್ಟಿಗೆ ಅಷ್ಟೇನು ಅನ್ಸಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಅವರಲ್ಲಿ ಲೈವ್ ಆಗಿ ನೋಡಿದ್ದಲ್ವಾ ಏನ್ ನಡೀತಾ ಅಂತ. ಬಟ್ ಅದು ಇಲ್ಲಿ ನಮ್ಗೆ ಯಾವ ರೀತಿ ಕಾಣಿಸಿರುತ್ತೆ ಅನ್ನೋದು ಅವರಿಗೆ ಆ ಐಡಿಯಾನೇ ಇರೋದಿಲ್ಲ. ಸೊ ಅಲ್ಲಿ ವೀಟಿ ಕಾಣಿಸುವಾಗ ಹೆಂಗಾಯ್ತು ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಗೆ, ಇನ್ನು ಇವರನ್ನ ಬಿಟ್ರೆ ಆಗಲ್ಲ, ಇವ್ರಿಗೆ ಕೊಡ್ಲೇಬೇಕು ಅನ್ನೋದನ್ನ ಅವ್ರು ಪಕ್ಕಾ ಡಿಸೈಡ್ ಮಾಡಿದ್ರು. ಡಿಸೈಡ್ ಮಾಡಿ ಅಲ್ಲಿ ಆಲೋಚನೆ ಮಾಡ್ತಾ ಇದ್ರು ಎಲ್ಲಿ ಮಾತಾಡ್ಲಿಕ್ಕೆ ಚಾನ್ಸ್ ಸಿಗುತ್ತೆ ಅಂತ. ಸೊ ಇವರು ಧ್ರುವಂತ ಅವ್ರಿಗೆ ಆಕ್ಟ್ ಮಾಡ್ಲಿಕ್ಕೆ ಹೇಳುವಾಗ, ಇಲ್ಲ ಸರ್ ನಂಗೆ ಇವಾಗ ಅಷ್ಟೊಂದು ಡೀಪ್ ಆಗಿ ಬರಲ್ಲ ಅಂತ ಹೇಳ್ತಾರೆ. ಸೊ ಮೆಣಸಿನ್ಕಾಯಿ ಬೇಕಾ ಅಂತ ಸುದೀಪ್ ಸರ್ ಕೇಳುವಾಗ ಇವರು ರಕ್ಷಿತಾ ಶೆಟ್ಟಿ ಅವರಲ್ಲಿ ಮಾತಾಡುವ ಅವಕಾಶನೇ ಇರಲಿಲ್ಲ. ಬಟ್ ಟಾಪ್ ಅಂತ, ಸರ್ ಅಲ್ಲಿ ಮೆಣಸಿನ್ಕಾಯಿ ಇಲ್ಲ, ಮುಂಚಿದ ಪುಡಿ ಉಂಟು ಅಂತ, ಅಂದ್ರೆ ತುಳುವಲ್ಲಿ ಅದು ಮುಂಚಿದ ಪುಡಿ ಅಂತ ಹೇಳುದು, ಮೆಣಸಿನ ಹುಡಿ ಅಂತ ಹೇಳೋದು. ಸೊ ಅದು ಮೆಣಸಿನ ಹುಡಿ ಅವ್ರ ಮುಖ ಕೆರಚು ಅಂತ ಆಲೋಚನೆ. ಸೊ ಅವರ ಮೈಂಡ್ ವಾಯ್ಸ್ ಸುದೀಪ್ ಸರ್ ಅವರಾಗ ಹೇಳಿದ್ರು, ರಕ್ಷಿತಾ ಶೆಟ್ಟಿ ನಿಮ್ ಮೈಂಡ್ ವಾಯ್ಸ್ ನಂಗೆ ಕೇಳಿಸ್ತು ಅಂತ. ಸೊ ಅಲ್ಲಿ ಒಂದು ಶಾರ್ಟ್ ಕೊಟ್ರು, ಅದು ಅನ್ಎಕ್ಸ್ಪೆಕ್ಟೆಡ್. ಆ ಸುದೀಪ್ ಸರ್ ಮುಂದೆಲ್ಲ ಇವರಿಗೆ ಮಾತಾಡಕ್ಕಾಗಲ್ಲ, ಯಾರಿಗೆ ಧ್ರುವಂತವ್ರಿಗೆ ಯಾರಿಗಾದ್ರೂ ಅಷ್ಟೇ, ಮನೆಯಲ್ಲಿ ಸುದೀಪ್ ಸರ್ ಮುಂದೆ ಆಗ್ಲಿ ಎಲ್ಲಿಯಾದ್ರೂ ಸತ್ಯವನ್ನ ಸತ್ಯ ತರ ಮಾತಾಡ್ತಾರೆ ಅಂದ್ರೆ ಒಂದದು ರಕ್ಷಿತಾ ಶೆಟ್ಟಿ, ಇನ್ನೊಂದು ಗಿಲ್ಲಿ ನಟ ಅಷ್ಟೇ. ಗಿಲ್ಲಿ ನಟ ಆದ್ರೂ ಸ್ವಲ್ಪ ಸುದೀಪ್ ಸರ್ ಮುಂದೆ ತಗ್ಗಿ ಬಗ್ಗಿ ಅನ್ನೋ ರೀತಿಯಲ್ಲಿ ಇದ್ರೂನು ರಕ್ಷಿತಾ ಶೆಟ್ಟಿಗೆ ಆತರ ಇಲ್ಲ. ಅಂದ್ರೆ ರಕ್ಷಿತಾ ಶೆಟ್ಟಿಗೆ ಆತರ ಇಲ್ಲ ಅನ್ನೋದು ಅಹಂಕಾರ ಅಂತಲ್ಲ, ರಕ್ಷಿತಾ ಶೆಟ್ಟಿಯ ಕೆಟಗರಿ ಹೆಂಗೆ ಅಂತ ಹೇಳಿದ್ರೆ ಅವರಿಗೆ ಈ ಆಕ್ಟಿಂಗ್ ಎಲ್ಲ ಬರಲ್ಲ. ಫಸ್ಟ್ ಆಫ್ ಆಲ್ ಅವರ ಆಕ್ಟಿಂಗ್ ಫೀಲ್ಡ್ ಇಂದ ಬಂದವರಲ್ಲ. ಅವರದ್ದು ಏನ್ ವಿಡಿಯೋ ಅವರೇ ಹೇಳ್ತಾರೆ, ನಾನು ಎಡಿಟಿಂಗ್ ಏನ್ ಮಾಡಲ್ಲ ನನ್ನ ವಿಡಿಯೋದಲ್ಲಿ, ಏನ್ ಜಸ್ಟ್ ವಿಡಿಯೋ ಮಾಡಿರ್ತೀನಿ ಅದನ್ನ ಮರ್ಜ್ ಮಾಡಿ ಜಸ್ಟ್ ಅಪ್ಲೋಡ್ ಮಾಡೋದು, ಇದ್ದದ್ದಿದ್ದ ಹಾಗೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ಕಂಟೆಸ್ಟೆಂಟ್ಗಳು ಸ್ಪರ್ಧಿಗಳಿದ್ದಾರೆ, ಅವರೆಲ್ಲರ ಡ್ರೆಸ್ ಕೋಡಿಂಗು ಇವರು ಡ್ರೆಸ್ ಕೋಡಿಂಗ್ ನೋಡುವಾಗ ಅಷ್ಟು ಗೊತ್ತಾಗುತ್ತೆ ಇವರು ನಾರ್ಮಲ್ ಕ್ಯಾಶುವಲ್ ಆಗಿದ್ದಾರೆ. ಅವರ ಮಾತುನು ಅಷ್ಟೇ, ಅದವರ ನೇಚರ್. ಆ ನೇಚರ್ ತುಂಬಾ ಜನರಿಗೆ ಒಳಗಡೆ ಇಷ್ಟ ಆಗಲ್ಲ, ಅದರಿಂದ ರಕ್ಷಿತಾ ಶೆಟ್ಟಿಯನ್ನು ಟಾರ್ಗೆಟ್ ಮಾಡ್ತಾರೆ. ಸೊ ಧ್ರುವಂತಿಗೆ ನಾನು ಮೊನ್ನೆ ಕಳೆದೊಂದು ಎಪಿಸೋಡ್ ಅಲ್ಲಿ ಹೇಳಿದ್ದೆ, ಧ್ರುವಂತಿಗೆ ರಕ್ಷಿತಾ ಶೆಟ್ಟಿಯ ವಿರುದ್ಧ ಮಾತಾಡ್ಲಿಕ್ಕೆ, ಎದುರಲ್ಲಿ ಮಾತಾಡ್ಲಿಕ್ಕೆ ಭಯ ಇದೆ. ಭಯ ಯಾವ ರೀತಿಯ ಭಯ ಅಂದ್ರೆ, ಎಲ್ಲಿ ನಾನು ಅವರ ಬಗ್ಗೆ ಮಾತಾಡಿದ್ರೆ ತಿರುಗಿ ನನಗೆ ಮಾತಾಡ್ತಾರೆ, ತಿರುಗಿ ಮಾತಾಡಿದ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ. ಆ ಭಯದಿಂದಲೇ ಅವರು ರಕ್ಷಿತಾ ಶೆಟ್ಟಿಯ ಬಗ್ಗೆ ಹಿಂದೆಯಿಂದ ಮಾತಾಡ್ತಾ ಇದ್ರು. ಇನ್ನು ಕೋಪ ಬಂದ್ರು, ನಾ ಈಗ ಕಳೆದ ವಾರದ ಯಾರನ್ನ ಸೇವ್ ಮಾಡ್ಬೇಕು ಅನ್ನೋ ಟಾಸ್ಕ್ ಅಲ್ಲಿ ಕೋಪ ಬಂದ್ರು ಅವರ ಹಿಂದೆ ಬಂದು ಬೊಬ್ಬೆ ಹಿಡಿದು ಮತ್ತೆ ಆ ಕಡೆ ತಿರುಗಿ ಹೋಗ್ತಾ ಇದ್ರು ಬಿಟ್ರೆ ಬೇರೆ ಏನು ಮಾಡ್ತಾ ಇರ್ಲಿಲ್ಲ. ಸೊ ಆ ಭಯ ಮೊನ್ನೆ ಕಿಚ್ಚನ ಎದುರಲ್ಲೇ ನಿಜ ಆಯ್ತು. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯ ಬಗ್ಗೆ ಈ ತರ ಮಾತಾಡಿ ಮಾತಾಡಿ ಎಲ್ಲ ಮಾತಾಡಿ ಹೋಗಿ ಕೂತ್ಕೊಂಡ್ರ, ಚೂರಿ ಚುಚ್ಚೋ ಒಂದು ವಿಚಾರ ಬಂತು. ಚೂರು ಚುಚ್ಚೋ ವಿಚಾರ ಬಂದಾಗ ರಕ್ಷಿತಾ ಶೆಟ್ಟಿ ಒಂದು ಕೊಟ್ರು, ಅದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಈ ಚಪ್ಪಲಿ ಸುತ್ಕೊಂಡು ಹೊಡಿತಾರಲ್ಲ, ಆ ರೀತಿಯಲ್ಲಿ ಕೊಟ್ರು. ಎದುರು ಬದ್ರ ಆ ಕಡೆ ಈ ಕಡೆ ಏನು ನೋಡಿಲ್ಲ. ಕರೆಕ್ಟ್ ಆಗಿ ಹೇಳಿದ್ದಾರೆ. ಈಗ ಧ್ರುವಂತಿಗಿರುವ 40 ವರ್ಷದ ಅನುಭವ. ರಕ್ಷಿತಾ ಶೆಟ್ಟಿ ಹೇಳೋ ಪ್ರಕಾರ ಅವ್ರು ಕನ್ನಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಬರೀ 6 ತಿಂಗಳಲ್ಲಿ ಬಿಗ್ ಬಾಸ್ ಆಫರ್ ಬಂದಿದೆ, ಬಿಗ್ ಬಾಸ್ ಬಂದಿದ್ದಾರೆ. ಕಳೆದೊಂದು 2 ವಾರದ ಹಿಂದೆ ಅನಿಸಿರ್ಬೇಕು, ಸುದೀಪ್ ಸರ್ ಬಿಗ್ ಬಾಸ್ಗಿಂತ ನಾನೇ ದೊಡ್ಡವನು ಅನ್ನೋ ರೀತಿಯಲ್ಲಿ ಇವರು ಯಾರು ಧ್ರುವಂತ್ ಮಾತಾಡಿದಾಗ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಲೈಕ್ ನೀವು ಬಿಗ್ ಬಾಸ್ಗೆ ಬರ್ಬೇಕಾದ್ರೆ ಏನೆಲ್ಲ ಕಾಡಿ ಬೇಡಿ ಬಂದ್ರಿ ಅನ್ನೋದನ್ನ ನಾವಿಲ್ಲಿ ರಿವೀಲ್ ಮಾಡಿದ್ವಾ ಇಲ್ಲ ಅಂತ. ಅಂದ್ರೆ ಧ್ರುವಂತ್ ಬಂದಿರೋ ದಾರಿ, ರಕ್ಷಿತಾ ಶೆಟ್ಟಿ ಬಂದಿರೋ ದಾರಿ ಎರಡು ವಿಭಿನ್ನ. ಅವರೊಬ್ರು ಕಾಡಿ ಬೇಡಿ ಬಂದ್ರೆ ಇವರು ಆಫರ್ ಇಂದ ಬಂದ್ರು. ಸೊ ಅವರಿಬ್ಬರ ತಕ್ಕಡಿ ಅಲ್ಲಿಂದ ನಾವು ತೂಗ್ಬೋದು ಹೆಂಗಿದೆ ಅಂತ. ಸೊ ಅದು ವ್ಯಕ್ತಿತ್ವದಿಂದಾನು ಗೊತ್ತಾಗುತ್ತೆ, ಅದು ಬೇರೆ ವಿಚಾರ. ಸೊ ರಕ್ಷಿತಾ ಶೆಟ್ಟಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಸಿಕ್ಕಿರೋ ಅವಕಾಶವನ್ನ ನೀಟಾಗಿ ಬಳಸ್ಕೊಂಡ್ರು. ಅವ್ರ ಮಾತು ಶುರು ಬಿಟ್ರೆ ಅಷ್ಟೇ. ಅದಕ್ಕೆ ಯಾರು ಅವ್ರಿಗೆ ಪಟಾಕಿ ಹಚ್ಚಕ್ ಹೋಗಲ್ಲ. ಪಟಾಕಿ ಅದು ಸರ್ಪಟಾಕಿ ಅಂತ ಏನಿದೆ ಸೌಂಡು ನಿಜ, ಅದು ಆ ಕಡೆ ಈ ಕಡೆ ಏನ್ ನೋಡಲ್ಲ, ಹೊಡಿಯೋದೆ. ಹೆಂಗ್ ಹೊಡೆದ್ರು ಅಂತ ಇದೆ. ಮಲ್ಲಮ್ಮನ ವಿಚಾರವನ್ನು ತೆಗೆದ್ರು ನಿಜ ಅಲ್ವಾ? ಮಲ್ಲಮ್ಮನಿಗೆ ನಾವು ಆರಂಭದಿಂದಲೇ ನೋಡಿದ್ದೇವೆ, ಪಿಸು ಪಿಸು ಮಾತಲ್ಲಿ ಜಾಗೃತೆ ಮಾಡುದಂತೆ. ಈಗ ಮಲ್ಲಮ್ಮನಿಗೆ ಜಾಗೃತೆ ಮಾಡ್ಲಿಕ್ಕೆ ಧ್ರುವಂತ ಯಾರ್ರಿ? ಧ್ರುವಂತನು ಒಬ್ಬ ಕಂಟೆಸ್ಟೆಂಟು, ಮಲ್ಲಮ್ಮನ ಒಬ್ರು ಕಂಟೆಸ್ಟೆಂಟು. ಈಗ ಮಲ್ಲಮ್ಮನ ಜಾಗೃತೆ ಮಾಡಿ ಮಾಡಿ ಅವರನ್ನು ಯಾರ ಜೊತೆ ಬೇರೆದಂಗ ಮಾಡಿ ಮನೆ ಕಲ್ಸ್ಬಿಟ್ರು. ಧ್ರುವಂತ ಇನ್ನೂ ಆಟ ಆಡಿಲ್ವಾ? ಧ್ರುವಂತನ ವ್ಯಕ್ತಿತ್ವ ಯಾವಾಗ ಹೊರಗಡೆ ಬಂದಿದ್ದು? ಮಲ್ಲಮ್ಮ ಹೊರಗಡೆ ಹೋದ ನಂತರ. ಮಲ್ಲಮ್ಮ ಇರುವಾಗ ಏನೋ ಒಳ್ಳೆ ಸೊಬಗನ ತರ ಒಂದು ವ್ಯಕ್ತಿತ್ವ ಇತ್ತು ಅವ್ರದ್ದು, ಮಗ, ತಾಯಿ, ಅಣ್ಣ, ತಮ್ಮ ಅಂತ. ಮಲ್ಲಮ್ಮ ಹೋದ ನಂತರ ಅವರ ವ್ಯಕ್ತಿತ್ವನೇ ಬದಲಾಯ್ತು, ವಿಲನ್ ಆಗಿ ಮಾರ್ಪಟ್ರು. ಅಂದ್ರೆ ಅವ್ರಿಗೆ ಗೊತ್ತಾಯ್ತು, ಓಕೆ ಈ ತರ ಇದ್ರೆ ಆಗಲ್ಲ, ಇನ್ನು ನನ್ಗೊಂದು ಇಲ್ಲಿ ಬೇಸ್ ಬೇಕು ಅಂತಂದ್ರೆ ನಾನು ವಿಲನ್ ರೂಪ ಆದ್ರೆ ವಿಲನ್ ರೂಪ, ಬೊಬ್ಬೆ ಹೊಡಿಬೇಕು, ಜಗಳ ಮಾಡ್ಬೇಕು. ಜಗಳ ಮಾಡ್ಬೇಕಾದ್ರೆ ಯಾರೋ ಒಬ್ಬರನ್ನು ಟಾರ್ಗೆಟ್ ಮಾಡ್ಬೇಕು. ಟಾರ್ಗೆಟ್ ಮಾಡಿದ್ರೆ ಯಾರನ್ನು ಟಾರ್ಗೆಟ್ ಮಾಡುದು? ಈಗ ಬೇರೆ ಯಾರನ್ನಾದ್ರೂ ಟಾರ್ಗೆಟ್ ಮಾಡಿದ್ರೆ ಅದೇ ರೀತಿ ರಿಟರ್ನ್ ಸಿಗುತ್ತೆ. ರಕ್ಷಿತನನ್ನೇ ಟಾರ್ಗೆಟ್ ಮಾಡೋಣ, ಮೇ ಬಿ ನಮ್ಗೆ ರಿಟರ್ನ್ ಸಿಗಲ್ಲ ಅನ್ನೋದು ಅವ್ರ ಲೆಕ್ಕಾಚಾರ ಆಗಿತ್ತು. ಸೇರ್ಕೊಂಡ್ರು ವಿಲನ್ ಗುಂಪಿಗೆ. ಇವಾಗ ಅವ್ರಿಗೆ ಓಟ್ ಬಂದ ಇಲ್ಲ TRP ಇದೆ ಅಂತ ಸೇವ್ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಮಲ್ಲಮ್ಮ ಹೋಗ್ಲಿಕ್ಕೆ ಏನ್ 80% ಕಾರಣ ಧ್ರುವಂತ್ ಅಂತ ರಕ್ಷಿತಾ ಶೆಟ್ಟಿ ಅಷ್ಟು ರಾಜಾರೋಷವಾಗಿ ಕಿಚ್ಚನ ಮುಂದೆ ಹೇಳ್ತಾರಂತಂದ್ರೆ ಅದರಲ್ಲಿ ಸತ್ಯ ಇದೆ ಅಂತ ಅರ್ಥ. ಇಲ್ಲಾಂದ್ರೆ ಕಿಚ್ಚ ಸುದೀಪ್ ಸರ್ ಅಲ್ಲೇ ಕೇಳ್ತಾ ಇದ್ರು, ಅದು ಹೆಂಗ್ ಹೇಳ್ತೀರಾ, ಅದಕ್ಕೆ ಪ್ರೂಫ್ ಕೊಡ್ಬೇಕಲ್ಲ. ಈಗ ಸುಮ್ನೆ ಎಲ್ಲರ ಹತ್ರ ಮಾತಾಡ್ದಂಗೆ ಕಿಚ್ಚ ಸರ್ ಹತ್ರ ಮಾತಾಡೋದಲ್ಲ, ಕಿಚ್ಚ ಸರ್ ಹತ್ರ ಮಾತಾಡ್ಬೇಕಾದ್ರೆ ಅಲ್ಲೊಂದು ಪ್ರೂಫ್ ಕೊಟ್ಟೆ ಮಾತಾಡ್ಬೇಕು, ಇಲ್ಲಾಂದ್ರೆ ಅವ್ರು ಭೇಟಿ ಆಗ್ತಾರೆ ಅಂತ. ಸೊ ಸುದೀಪ್ ಸರಿಗೂ ಗೊತ್ತು, ಅವರ ಮುಖಭಾವವನ್ನು ನೋಡ್ಬೇಕು, ಗಮನಿಸ್ಬೇಕಿತ್ತು ರಕ್ಷಿತಾ ಶೆಟ್ಟಿ ಮಾತಾಡುವಾಗ ಎಲ್ಲಾನು ಪಿನ್ ಟು ಪಿನ್. ಅದ್ರಲ್ಲೂ ಕೂಡ ಆ ಟೈಮಲ್ಲಿ ರಕ್ಷಿತಾ ಶೆಟ್ಟಿ ಮಾತಾಡುವಾಗ ಧ್ರುವಂತ್ ಹಿಂಗೆ ಮುಖ ಕೈ ಇಟ್ಕೊಂಡು ನನ್ಗಿದು ಬೇಕಿತ್ತ, ನನ್ಗಿದು ಬೇಕಿತ್ತ ಅನ್ನೋ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅವ್ರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಚೂರಿ ಚುಚ್ಚಿದ್ರು ಈ ರೀತಿಯ ಒಂದು ಸ್ಲಿಪ್ಪರ್ ಶಾಟ್ ನಿಮ್ಗೆ ರಿಟರ್ನ್ ಸಿಗುತ್ತೆ ಅನ್ನೋದು ಧ್ರುವಂತ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ರಕ್ಷಿತಾ ಶೆಟ್ಟಿ ಕೊಟ್ರು. ಕೊಟ್ಟಿದ್ದು ಅದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನಿನ್ನೆ ಎಪಿಸೋಡ್ ಅಲ್ಲಿ ಅದು ಕೂಡ ಹಿಂಗೆ ಬರ್ನ್ ಆಗ್ತಾ ಇತ್ತು, ಅದು ಹೋಗಿರ್ಲಿಲ್ಲ. ಅಲ್ಲ, ನನ್ಗೆ ಅರ್ಥ ಆಗ್ತಾ ಇಲ್ಲ, ಈ ಮೂರು ಜನ ಇವಾಗ ಏನ್ ಬಿಗ್ ಬಾಸ್ ಮನೆಯಲ್ಲಿ ವಿಲನ್ ಆಗಿದ್ದಾರೆ ಮೂರು ಜನ, ಅಶ್ವಿನಿ ಗೌಡ ಅವರಾದ್ರೂ ಸರಿ, ಜಾನ್ವಿ ಆದ್ರೂ ಸರಿ, ಧ್ರುವಂತ್ ಆದ್ರೂ ಅದು ಸರಿ, ವಯಸ್ಸಲ್ಲಿ ತುಂಬಾನೇ ದೊಡ್ಡವರು, ಅನುಭವದಲ್ಲಿ ದೊಡ್ಡವರು, ಎಲ್ಲಾ ವಿಚಾರದಲ್ಲೂ ಅವರ ದೊಡ್ಡ ಸ್ಥಿತಿ ಅವರಿಗಿದೆ. ಆದ್ರೆ ಅವರ ಬುದ್ಧಿ ಮಾತ್ರ ತುಂಬಾ ಅಂದ್ರೆ ತುಂಬಾ ಕೆಳಗಡೆ. ಅವ್ರು ಏನ್ರಿ ಟಾರ್ಗೆಟ್ ಮಾಡೋದು ರಕ್ಷಿತಾ ಶೆಟ್ಟಿಯನ್ನ? ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಅವ್ರಿಗೆ ಏನ್ ಅಂದ್ರೆ ನಾನ್ ಕೇಳೋದು, ಅಟ್ಲೀಸ್ಟ್ ಒಂದು ಅವರು ವಯಸ್ಸಾದ್ರೂ ನೋಡ್ಬೇಕಲ್ಲ. ಇವಾಗ ನಾವಾದ್ರಷ್ಟೇ ನಮ್ಮ ವಯಸ್ಸಿನವ್ರ ಹತ್ರ ನಾವು ನೋಡ್ತೀವಿ, ಮಾತಾಡ್ತೀವಿ, ಜಗಳಾಡ್ತೀವಿ, ಸರಿ. ನಮ್ಗಿಂತ ಕೆಳಗಡೆ ಇರೋ ಹತ್ರ ಅಂದ್ರೆ ಸಣ್ಣ ಹುಡುಗರ ಹತ್ರ ನಾವೇನ್ ಜಗಳ ಮಾಡಕ್ ಸಾಧ್ಯ? ಒಂದ್ಸಲ ಎರಡ್ ಸಲ ಏನಾದ್ರೂ ಮಾತುಕತೆ ಬರ್ಬೋದು, ಎಲ್ಲ ಸರಿ. ಆ ನಂತರ ಅವರಿಗೆ ಟಾಂಟ್ ಇಟ್ಕೊಂಡು ಅವರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಅವರ ಕಡೆಯಿಂದ ತುಂಬಾನೇ ಕೆಳಗಡೆ ಇದ್ದೀವಿ ಅಂತ ಅರ್ಥ ತಾನೆ. ಈಗ ಅವರ ಬಗ್ಗೆ ಅವರ ಹತ್ರ ಮಾತಾಡಿದ್ರೆ ಬೇರೆ ವಿಚಾರ, ನಮ್ಮ ಅವರ ಪ್ರೆಸೆನ್ಸೇ ಇಲ್ಲ ಅಲ್ಲಿ. ಮಾಳು ಮತ್ತು ಇವರು ಯಾರು ರಕ್ಷಿತಾ ಶೆಟ್ಟಿ ಏನೋ ಮಾತಾಡ್ತಾ ಇದ್ದಾರೆ, ಅವರಿಬ್ಬರದ್ದು ಏನೋ ಕಾನ್ವರ್ಸೇಷನ್ ನಡೀತಾ ಇದೆ. ಅದನ್ನ ನೋಡ್ಬಿಟ್ಟು ಈ ಮೂರ್ ಜನ ಕೂತ್ಕೊಂಡು ಏ ಅವ್ರು ಹಂಗ್ ಮಾಡ್ತಾ ಇದ್ದಲ್ಲ, ಇವ್ರು ಹಿಂಗ್ ಮಾಡ್ತಾ ಇದ್ದಲ್ಲ, ಏನ್ರಿ ಇದೆಲ್ಲ? ಧ್ರುವಂತಿಗೆ ಏನಾಗಿದೆ? ನಿಜವಾಗ್ಲೂ ಧ್ರುವಂತಿಗೆ ಏನಾಗಿದೆ ಅಂತ ಹೇಳಿದ್ರೆ ಕಳ್ದೋಗಿದೆ. ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ನಾನು ಇಲ್ಲಿ ಉಳಿತೀನಿ? ಅದ್ರ ಅವ್ರು ಮೂರ್ ಜನ ಶಪಥ ಮಾಡ್ಕೊಂಡಿದ್ದಾರೆ, ಈ ಮನೆಯಲ್ಲಿ ನಾವು ಮೂರ್ ಜನ physically strong, mentally strong, so ಇನ್ನೇನಿದ್ರು ಹೊರಗಡೆ ಹೋಗ್ಬೇಕಾಗಿರೋದು ಆ ಟೀಮಿಂದ, ಈ ಟೀಮಿಂದ ಯಾರು ಹೋಗ್ಬಾರ್ದು ಅನ್ನೋ ರೀತಿಯಲ್ಲಿ ಇವರೇ ಒಂದು ಶಪಥ ಎಲ್ಲ ಮಾಡ್ಕೊಂಡು ನೆಕ್ಸ್ಟ್ ನಾಮಿನೇಷನ್ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಲೆಕ್ಕಾಚಾರ ಎಲ್ಲ ಮಾಡಿಟ್ಟಿದ್ದಾರೆ ಇವರೇ. ಅದು ಪಕ್ಕ. ನಾನ್ ಕೇಳೋದು, ಈ ರಕ್ಷಿತನ್ನ ಟಾರ್ಗೆಟ್ ಮಾಡೋ ತರ ಎಲ್ಲ ಇವ್ರದ್ದು ಏನಿದೆ? ಅದ್ರಲ್ಲೂ ಇವ್ರು ಹೇಳ್ತಾರ ರಕ್ಷಿತನ್ ಜೊತೆ ಯಾರೆಲ್ಲ ಕ್ಲೋಸ್ ಆಗಿದ್ದಾರೆ ಅವರೆಲ್ಲ ಹೋದ್ರು ಅಂತ. ಅದನ್ನೇ ಧ್ರುವಂತ್ ಗಿಲ್ಲಿ ಹೇಳ್ತಾ ಇದ್ರು, ಧ್ರುವಂತ್ ಜೊತೆ ಯಾರೆಲ್ಲ ಕ್ಲೋಸ್ ಆದ್ರು ಅವರೆಲ್ಲ ಹೊರಟೇ ಹೋದ್ರು ಅಂತ. ಸೊ ಅಲ್ಲಿ ಅಶ್ವಿನಿ ಮೇಡಮ್ ಅವರು ಅಷ್ಟೆಲ್ಲ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾರೆ. ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಹತ್ರ ಹೇಳ್ತಾರೆ, ಅಮಾವಾಸ್ಯೆಯನ್ನ ನೀನೇ ಜೊತೆಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದೆಯಲ್ಲ ಅಂತ. ಅಮಾವಾಸ್ಯೆ ಅನ್ನೋದನ್ನ ಎರಡು ರೀತಿಯಲ್ಲಿ ಹೇಳ್ತಾರೆ, ಒಂದು ಲಕ್ಕಿಲ್ಲದವರು ಅಂತ, ಇನ್ನೊಂದು ಕಲರ್ ಇದೆಯಲ್ಲ, ಮುಖದ ಕಲರ್ ಇದೆಯಲ್ಲ, ಸೊ ಕಪ್ಪಗಿರುವವರನ್ನ ಕೆಲವೊಬ್ರು ಆ ರೀತಿ ಜರಿಲಿಕ್ಕೂ ಪದ ಬಳಕೆ ಮಾಡ್ತಾರೆ. ಸೊ ಎಷ್ಟು ಕೆಟ್ಟ ವ್ಯಕ್ತಿತ್ವ ಅಂತ ನಂಗೊಮ್ಮೆ ಅನಿಸ್ತು. ಏನೇ ಇರ್ಲಿ, ಸ್ಪರ್ಧೆ, ಆಟ, ಓಟ ಅದೆಲ್ಲ ಬೇರೆ ಟಾಸ್ಕ್ ವಿಚಾರದಲ್ಲಿ ನಡೆಯುತ್ತಲ್ಲ, ಆದ್ರೆ ಅದನ್ನೇ ವೈಯಕ್ತಿಕವಾಗಿ ತೆಗೆದುಕೊಳ್ತಾರಲ್ಲ. ಇವಾಗ ಮೊನ್ನೆ ರೀಸನ್ ಎಲ್ಲ ಕೊಟ್ರು, ಅವ್ರು ತುಂಬಾ ವೈಯಕ್ತಿಕವಾಗಿ ತಗೋತಾರೆ, ಈಗ ತೋರಿಸ್ತಾರೆ. ಇವ್ರೇನ್ರಿ ಮಾಡ್ತಾ ಇದಾರೆ? ಇವ್ರು ಅವ್ರ ಮುಂದೆನೂ ಬೈಯೋದು, ಹಿಂದೆನೂ ಆಡ್ಕೊಳ್ಳೋದು, ಆ ತರದ ಒಂದು ಬಿಹೇವಿಯರ್ ಇದ್ದವರ ಜೊತೆ ಹೆಂಗ್ರಿ ನಾವು ಮುಕ್ತವಾಗಿ ಮಾತಾಡಕ್ಕಾಗುತ್ತೆ? ಅದು ನಾಟಕ ಅಲ್ವಾ? ಆ ತರ ನಾಟಕ ಮಾಡೋಕೆ ರಕ್ಷಿತನಿಗೆ ಬರಲ್ಲ. ಸೊ ಅದಕ್ಕೋಸ್ಕರ ಇವರೆಲ್ಲ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ರಕ್ಷಿತನನ್ನ ವಿಲನ್ ತರ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಅಲ್ಲಿ ಪ್ರಸ್ತಾವನೆ ಆಗುತ್ತೆ ಉತ್ತರ ಕರ್ನಾಟಕದವರ ಬಗ್ಗೆ. ಉತ್ತರ ಕರ್ನಾಟಕದವರಿಗೆ ಕಲ್ಮಶ ಇಲ್ಲ, ಅವರಿಗೆ ಲೆಕ್ಕಾಚಾರ ಮಾಡಿ ಅಂದ್ರೆ ಹೊಡಿಲಿಕ್ಕೆ ಬರಲ್ಲ, ಇನ್ನೇನೋ ಏನೇನೋ ಮಾತುಗಳೆಲ್ಲ ಬರುತ್ತೆ. ಎಲ್ಲೋ ಒಂದ್ ಕಡೆ ಹೆಂಗಾಗಿದೆ ಅಂತ ಹೇಳಿದ್ರೆ, ಧ್ರುವಂತಿಗೆ ಓಕೆ, ನಾನು ಮೊನ್ನೆ ಮಾಳು ಅವರಿಗೆ ಟಾಸ್ಕ್ ಸಿಕ್ಕಿತಲ್ಲ, ಅವಾಗ ಓಟಿಂದ ಅವರು ವಿನ್ ಆಗಿದ್ದು. ಸೊ ಎಲ್ಲೋ ಒಂದ್ ಕಡೆ ನಾನು ಮಾಳುವನ್ನು ಹೊಗಳಿ ಅಟ್ಟಕ್ಕೇರಿಸಿದ್ರೆ, ಉತ್ತರ ಕರ್ನಾಟಕ ಜನರನ್ನು ಹೊಗಳಿ ಅಟ್ಟಕ್ಕೇರಿಸಿದ್ರೆ ಅವ್ರು ನನಗೆ ಓಟ್ ಹಾಕ್ತಾರೆ ಅನ್ನೋ ಲೆಕ್ಕಾಚಾರನೂ ಇರ್ಬೋದು ಧ್ರುವಂತಿದ್ದು. ಯಾಕಂತ ಹೇಳಿದ್ರೆ ಧ್ರುವಂತಿನ ತಲೆ ಯಾವ ರೀತಿಯೆಲ್ಲ ಓಡುತ್ತೆ ಅನ್ನೋದನ್ನ ನಮ್ಗೆ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಕ್ಷಣ ಕ್ಷಣಕ್ಕೂ ಬದಲಾವಣೆ ಆಗುವಂತಹ ಊಸರವಲ್ಲಿ ಮೈಂಡ್ ಅವ್ರದ್ದು. ಓಕೆ, ಆದ್ರೆ ನಾನೊಂದು ಹೇಳೋದು, ಉತ್ತರ ಕರ್ನಾಟಕದ ಜನರು ಮುಗ್ಧರು ಹೌದು, ಒಳ್ಳೆಯವರು ಹೌದು, ಖಡಕ್ ರೊಟ್ಟಿ ಇದೆಯಲ್ಲ ಹಾಗೆ ಒಳ್ಳೆತನಕ್ಕೆ ಒಳ್ಳೆಯವರೇ. ಅವ್ರ ಜೊತೆ ತಿರುಗಿ ಬಿದ್ದು ನೋಡಿ ರೊಟ್ಟಿ ತಡ್ದಂಗೆ ತಡ್ತಾರೆ. ಅದವರ ಸ್ಪೆಷಾಲಿಟಿ ಉತ್ತರ ಕರ್ನಾಟಕ ಜನ ಅವ್ರದ್ದು. ನಮ್ಗೆ ಗೊತ್ತು ಉತ್ತರ ಕರ್ನಾಟಕ ಮಂದಿ ಹೆಂಗಿದ್ದಾರೆ ಅಂತ. ನಾವಿಲ್ಲಿ ಉತ್ತರ ಕರ್ನಾಟಕದ ಮಂದಿಯನ್ನು ನಾವು ನೋಡ್ತಾ ಇರ್ತೀವಲ್ಲ, ಅವ್ರು ಮಾತಾಡೋ ವರ್ಷೆ, ಅವ್ರ ಮಾತಂದ್ರೆ ಏಕ್ ಮಾರ್ ದೋತು ಕೂಡ ಅಷ್ಟೇ. ಆಗುತ್ತಾ ಇಲ್ವಾ? ಈ ನವರಂಗಿ ಆಟ ಎಲ್ಲ ಆಡಲ್ಲ. ಇನ್ನೊಂದು ಮೃದುವಾಗಿ, ತುಂಬಾ ಮೃದುವಾಗಿ ಅದೆಲ್ಲ ಏನಿಲ್ಲ. ಸತ್ಯಕ್ಕೆ ಸತ್ಯ, ಸುಳ್ಳಿಗೆ ಸುಳ್ಳು. ಆಗುತ್ತಾ ಇಲ್ವಾ? ಸೊ ಇವರು ಧ್ರುವಂತ ಹೇಳೋ ತರ ಅವರು ಲೆಕ್ಕಾಚಾರ ಹಾಕಿ ಅವ್ರಿಗೆ ಹೊಡಿಲಿಕ್ಕೆ ಬರಲ್ಲ ಅನ್ನೋದು ತಪ್ಪು. ಲೆಕ್ಕಾಚಾರ ಹಾಕಿ ಹೊಡಿಲಿಕ್ಕೂ ಬರುತ್ತೆ, ಒಳ್ಳೆಯವ್ರ ಜೊತೆ ನಿಲ್ಲಕ್ಕೂ ಬರುತ್ತೆ ಉತ್ತರ ಕರ್ನಾಟಕದವ್ರಿಗೆ. ಈಗ ಕಳೆದ ಸೀಸನ್ ಅಲ್ಲಿ ಹನುಮಂತು ಮಿಡ್ಲಲ್ಲಿ ಬಂದ್ರು, ಟ್ರೋಫಿನೇ ಎತ್ಕೊಂಡು ಹೋದ್ರು. ಏನಾದ್ರು ಉತ್ತರ ಕರ್ನಾಟಕ ಅಲ್ಲ ಅವರು. ಅವ್ರ ಜೊತೆ ಮೈಂಡ್ ಗೇಮ್ ಅಲ್ಲಿ ಯಾರಿಗಾದ್ರೂ ಕಾಂಪಿಟೇಟ್ ಕೊಡಕ್ ಆಯ್ತಾ? ಮಿಡ್ಲಲ್ಲಿ ಬಂದವರು ಅವರು, ಫಸ್ಟ್ ಇಂದಾನೇ ಇದ್ದವ್ರು ತುಂಬಾ ಜನ ಇದ್ರು. ಅವರೆಲ್ಲರನ್ನು ಮಣ್ಣು ಮುಗಿಸಿ ಇವರು ಟ್ರೋಫಿಯನ್ನು ಎತ್ಕೊಂಡು ಹೋದ್ರು. ಅದು ಕೆಪಾಸಿಟಿ ಅನ್ನೋದು. ಅದ್ ಬಿಟ್ಟು ಎಲ್ಲೋ ಕೂತ್ಕೊಂಡು ಇನ್ಯಾವುದೊಂದು ನಮಗಿಂತ ವಯಸ್ಸಲ್ಲಿ 10-15 ವರ್ಷದ ಚಿಕ್ಕವರನ್ನು ಹಿಡ್ಕೊಂಡು ರುಬ್ಕೊಂಡು ಅವರನ್ನ ಆಡ್ಕೊಂಡು ಅದೆಲ್ಲ ತಾಕತ್ತಿದ್ಯಾ, ಕೆಪಾಸಿಟಿ ಇದೆಯಾ? ಮುಂದಕ್ಕೆ ಮುಂದೆ ಹೇಳ್ಬೇಕು. ನೋಡಮ್ಮ ರಕ್ಷಿತಾ, ನಿನ್ ಯೂಟ್ಯೂಬ್ ಚಾನಲ್ ಹಂಗ್ ಬಂದೆ, ನಾವ್ ಹಿಂಗಿದ್ವಿ, ಆವಾಗ ಉತ್ತರ ಸಿಗುತ್ತೆ. ಅದ್ ಬಿಟ್ಟು ಎಲ್ಲ ಒಂಥರ ಅವರೆಲ್ಲ ಕೂತಿರ್ತಾರೆ, ಇವರು ಇಲ್ಲಿ ಹಿಂದ್ಗಡೆ ಕೂತ್ಕೊಂಡು ಆಡೋದಂತೆ, ನಗಾಡೋದಂತೆ, ನಾನು ಕ್ಯೂಟ್ ಇದ್ದೀನಿ ಅಂತ ಹೇಳಿದೀನಿ. ಏನೋ ಜನ ಅದನ್ನ ತುಂಬಾ ಎಕ್ಸಾಜಿರೇಷನ್ ಇರೋದನ್ನ ತುಂಬಾ ಕುತೂಹಲದಿಂದ ನೋಡ್ತಾರೆ. ಅದಕ್ಕೆ ಫ್ಯಾನ್ ಬೇಸ್ ಹಂಗೆ. ಏನ್ ಕಂಟೆಂಟ್ ಇಲ್ಲ, ಏನ್ರಿ ಬೇಕು? ನೀವೇನ್ ಮಾಡ್ತಾ ಇದ್ದೀರಾ? ನಾನ್ ಕೇಳೋದು, ಈಗ ಅಲ್ಲಿರೋರು ಆಕ್ಟಿಂಗ್ ಫೀಲ್ಡ್ ಇಂದ ಬಂದಿದ್ದೀರಲ್ಲ, ನೀವಲ್ಲೇ ನಿಮ್ಮ ಸ್ವಂತ ಸ್ಕ್ರಿಪ್ಟಾ? ಇಲ್ಲ ತಾನೆ? ನೀವು ಆರಂಭದ ದಿನಗಳಲ್ಲಿ ಕ್ಯಾಮರಾ ಫೇಸ್ ಮಾಡುವಾಗ ಹೆಂಗೆಲ್ಲ ನಡಗಿತ್ತು ಕೈಕಾಲು? ಒಂದು ಚಾನ್ಸ್ಗೋಸ್ಕರ ಯಾರ್ಯಾರು ಕೈಕಾಲು ಹಿಡ್ದಿದ್ದೀರಾ? ಮರ್ತೋಯ್ತಾ? ಯಾರ ಪ್ರೊಫೆಷನಲ್ ಅನ್ನು ಆಡ್ಕೋಬಾರ್ದು. ಈಗ ಅವ್ರು ಯೂಟ್ಯೂಬ್ ಇಂದಾನೆ ಬಂದಿದ್ದಾರೆ, ನೀವು ಚಾನಲ್ ಇಂದ ಬಂದಿದ್ದೀರಾ, ಇಲ್ಲ ಫಿಲ್ಮ್ ಇಂದ ಬಂದಿದ್ದೀರಾ, ಧಾರಾವಾಹಿಯಿಂದ ಬಂದಿದ್ದೀರಾ, ಸರಿ, ಬಂದಿರೋ ಜಾಗ ಎರಡು ಒಂದೇ ತಾನೇ. ನಿಮ್ಮ ಆರಂಭದ ದಿನಗಳು ಹೇಗಿತ್ತು? ನಿಮ್ಮ ಸ್ಕ್ರಿಪ್ಟಾ? ಯಾರೊಬ್ರು ಡೈರೆಕ್ಟರ್ ಬರೆದು ಕೊಟ್ಟಿರ್ತಾರೆ ಅಲ್ವಾ? ಅವ್ರು ಹೇಳ್ದಂಗೆ ನೀವು ಕುಣಿತೀರಾ. ಎಂತೆಂತ ಸೀನ್ಗಳಲ್ಲೆಲ್ಲ ನೀವು ಕುಂದಿದ್ದೀರಲ್ಲ. ಈಗ ಹೇಳೋದು ವ್ಯಕ್ತಿತ್ವ, ಅದು ಇದು, ಮಾನ ಮರ್ಯಾದೆ. ಹೆಂಗಿದ್ದೀರಾ? ನಿಮ್ ಡ್ರೆಸ್ ಕೋಡೆಲ್ಲ ಒಂದ್ಸಲ ನೋಡ್ಕೊಳ್ರಪ್ಪ, ಯಾವ ತರ ಇದೆ ಅಂತ ಗೊತ್ತಾಗುತ್ತೆ. ರಕ್ಷಿತಾ ಹೆಂಗಿದ್ದಾರೆ, ನೀವ್ ಹೆಂಗಿದ್ದೀರಾ ಅನ್ನೋದು. ಸೊ ಅಲ್ಲಿ ಆಟ ಆಡಕ್ ಹೋಗಿದ್ದೀರಾ ಅಂದ್ರೆ ಆಟ ಆಡಿ. ಅದ್ ಬಿಟ್ಟು ಇನ್ನೊಬ್ಬರ ವ್ಯಕ್ತಿತ್ವವನ್ನ ಇಲ್ಲ ಅವರ ಪ್ರೊಫೆಷನಲ್ ಅನ್ನ ಹೀಯಾಳಿಸುವಂತ ಕೆಲಸಕ್ಕೆ ಕೈ ಹಾಕ್ಬಾರ್ದು. ಆ ತರ ನೀವು ಕೈ ಹಾಕಿರೋದ್ರಿಂದಾನೇ ಜನರು ಅವರನ್ನ ಮೇಲೆ ಕೆತ್ತಿರೋದು. ಇವಾಗ ಕಾಕ್ರೋಚ್ ಸುದ್ದಿಯವರು ಹೊರಗಡೆ ಬಂದ ನಂತರ ಹೇಳ್ತಾ ಇದ್ದಾರೆ, ಈ ರಕ್ಷಿತಾ ಶೆಟ್ಟಿಗೆ ಎಷ್ಟೊಂದು ಜನ ಬೆಂಬಲ ಇದೆ ಅಂತ ನಂಗೆ ಗೊತ್ತಿದ್ರೆ ನಾನು ಅವರನ್ನ ತಲೆ ಮೇಲೆ ಎತ್ತಿ ಕುಣಿತಾ ಇದ್ದೆ ಅಂತ. ಅದು ಹೊರಗಡೆ ಬಂದ ನಂತರ ಇವರು ಈ ವಿಲ ಏನು ಅಲ್ಲಿ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅವರೆಲ್ಲರದ್ದು ಮಾತು ಇದೇ ರೀತಿ ಆಗುತ್ತೆ. ಬೇಕಾದ್ರೆ ಬರ್ದಿಟ್ಕೊಳ್ಳಿ.